ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ Bhargavi L L B serial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನು ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದ್ರೆ ಭಾರ್ಗವಿ ರಿತು ಹತ್ರ ಬಂದು ಮಾತಾಡ್ತಾ ಇರ್ತಾಳೆ. ರಿತು, ಯಾಕೆ ಈ ತರ ಮಾಡ್ತಾ ಇದೀಯಾ? ಅರ್ಥ ಮಾಡ್ಕೋ, ನಿನ್ ಜೀವನ ಹಾಳಾಗ್ ಹೋಗ್ತದೆ. ಆ ವಿಕಿ ಏನೋ ಪ್ಲಾನ್ ಮಾಡ್ಕೊಂಡೆ ನಿನ್ನ ಮದ್ವೆ ಮಾಡ್ಕೋತಾ ಇದ್ದಾನೆ, ದಯವಿಟ್ಟು ಅರ್ಥ ಮಾಡ್ಕೋ, ಈ ಮದ್ವೆನ ಮಾಡ್ಕೊಳಕ್ ಹೋಗ್ಬೇಡ, ಬಿಟ್ಟಾಕ್ಬಿಡು, ಇದ್ಯಾವುದು ನಿನ್ಗೆ ಒಳ್ಳೇದಾಗಲ್ಲ ಅಂತ ಹೇಳ್ತಾ ಇರುವಾಗ, ಏನು ಏನ್ ಈ ತರ ಮಾತಾಡ್ತಾ ಇದ್ದೀರಾ? ನನ್ಗೆ ಗೊತ್ತು ನಂಗೆ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ ನಂಗೆ ಚೆನ್ನಾಗ್ ಗೊತ್ತು. ವಿಕಿನ ನಾನು ಪ್ರೀತಿ ಮಾಡ್ತಾ ಇದ್ದೀನಿ ಅಂದ್ಮೇಲೆ ಮದ್ವೆನೂ ಆಗ್ತೀನಿ. ನನ್ ಜೀವನದಲ್ಲಿ ಮೂಗ್ ತುರ್ಸೋದನ್ನ ಬಿಟ್ಟು ನಿನ್ ಪಾಡಿಗೆ ನೀವು ತೆಪ್ಪಗೆ ಇದ್ಬಿಡಿ ಅಂತ ಹೇಳ್ತಾ ಇರುವಾಗ ರಿತು ಅಮ್ಮ ಅಲ್ಲಿಗೆ ಬರ್ತಾಳೆ. ರಿತು ಅಮ್ಮ ಅಲ್ಲಿಗೆ ಬಂದು, ಭಾರ್ಗವಿ ಏನ್ ಮಾತಾಡ್ತಾ ಇದೀಯಾ? ನಾಳೆನೇ ಮದ್ವೆ ಇದೆ ಅವಳದು, ಅವಳತ್ರ ಈ ತರ ನಡ್ಕೋತಾರಾ? ಸ್ವಲ್ಪನಾದ್ರೂ ಯೋಚನೆ ಬೇಡವಾ ನಿನಗೆ ಅಂತ ಅವಳನ್ನೇ ಬೈತಾಳೆ. ಆಗ ಭಾರ್ಗವಿ, ಅತ್ತೆ ಏನತ್ತೆ ನೀವು ಈ ತರ ಮಾತಾಡ್ತಾ ಇದ್ದೀರಾ ಅಂದ್ರೆ ನೀವು ಈ ಮದ್ವೆನ ಒಪ್ಕೊಂಡ್ಬಿಟ್ರಾ? ಯಾಕತ್ತೆ ಈ ತರ ಮಾಡ್ತಾ ಇದ್ದೀರಾ? ನಿಮ್ಗೆ ಇವಳ ಜೀವನ ಚೆನ್ನಾಗಿರೋದು ಇಷ್ಟ ಇಲ್ವಾ? ಆ ವಿಕಿ ಅಂತ ಕೆಟ್ಟೋನು ಅಂತ ನಿಮ್ಗೆ ಗೊತ್ತೇ ಇದೆ, ಗೊತ್ತಿದ್ದನು ಇವತ್ತು ಈ ತರ ಮಾತಾಡ್ತಾ ಇದ್ದೀರಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅತ್ತೆ, ಈ ಮದ್ವೆನ ಕ್ಯಾನ್ಸಲ್ ಮಾಡ್ಬಿಡಿ ಅಂತ ಹೇಳ್ತವ್ರ. ಅವಾಗ ಸಾಕು ಸಾಕು ಮಾಡ್ ಭಾರ್ಗವಿ, ಇನ್ಮೇಲೆ ಏನು ಮಾತಾಡಕ್ ಹೋಗ್ಬೇಡ. ಆ ವಿಕಿ ಜೊತೆ ಮದ್ವೆ ಆದರೇನೆ ರಿತು ಜೀವನ ಚೆನ್ನಾಗಿರೋದು, ನನ್ಗೆ ಗೊತ್ತು, ಅವಳೆಲ್ಲ ಕರೆಕ್ಟಾಗಿ ಮಾಡ್ತಾ ಇದ್ದಾಳೆ, ದಯವಿಟ್ಟು ಈ ಮದುವೆಯಲ್ಲಿ ನೀನು ಮೂಗ್ ತೋರಿಸ್ಬೇಡ, ನಿನ್ ಪಾಡಿಗೆ ನೀನು ಇದ್ಬಿಡು ಅಂತ ಅತ್ತೆ ಕೈ ಮುಗಿದು ಭಾರ್ಗವಿಗೆ ಕೇಳ್ಕೊತಾಳೆ. ಭಾರ್ಗವಿಗೆ ಒಂದ್ ಕ್ಷಣ ಶಾಕ್ ಆಗತ್ತೆ, ಏನಪ್ಪಾ ಇವ್ರು ಮುಂಚೆ ಎಲ್ಲ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ರು, ಆದ್ರೆ ಸಡನ್ಲಿ ಇವಾಗ ಯಾಕೆ ಈ ತರ ಹೇಳ್ತಾ ಇದ್ದಾರೆ ಅಂತ ಭಾರ್ಗವಿಗೆ ಕನ್ಫ್ಯೂಸ್ ಆಗುತ್ತೆ. ಆಗ ಅತ್ತೆ, ನೀನೇನು ತಲೆ ಕೆಡಿಸ್ಕೋಬೇಡ, ನನ್ ಮಗಳ ಜೀವನ ನನ್ಗೆ ಹೇಗ್ ಮದ್ವೆ ಮಾಡ್ಬೇಕು, ಅವಳನ್ನ ಹೇಗ್ ನೋಡ್ಕೋಬೇಕು ಅಂತ ನಮಗ್ ಗೊತ್ತು, ನಿನ್ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಈ ಮದುವೆಗೆ ಏನು ಅಡ್ಡಿ ಮಾಡ್ಬೇಡ ಅಂತ ಕೈ ಮುಗಿದು ಕೇಳ್ಕೊತಾಳೆ. ಈ ಕಡೆ ಅರ್ಜುನ್ ಜೊತೆ ರಾತ್ರಿ ಚಿಕ್ಕಮ್ಮ ಮಾತಾಡ್ತಾ ಇರ್ತಾಳೆ. ಅರ್ಜುನ್, ನನ್ಗೆಲ್ಲಾ ವಿಷಯ ಗೊತ್ತಾಯ್ತು, ರಿತು ಮತ್ತು ಬೃಂದ ಮಾತಾಡೋದನ್ನ ನಾನ್ ಕೇಳಿಸ್ಕೊಂಡ್ಬಿಟ್ಟೆ, ನಾನ್ ಹೀಗಾಗುತ್ತೆ ಅಂತ ಅನ್ಕೊಂಡೇ ಇದ್ದಿದ್ದಿಲ್ಲ, ನನಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಒಂದ್ ಕಡೆ ನೋಡಿದ್ರೆ ಅವಳನ್ನ ಕೂತಾಕ್ಬೇಕು ಅನ್ನುವಷ್ಟು ಸಿಟ್ಟು ಬರ್ತಾ ಇದೆ, ಆದ್ರೆ ಇನ್ನೊಂದ್ ಕಡೆ ಅವಳ ಜೀವನ ಹೀಗೆ ಹಾಳಾಯ್ತು ಅಂತ ತುಂಬಾನೇ ಚಿಂತೆ ಆಗ್ತಾ ಇದೆ. ಈ ಮದುವೆ ನಡೆದ್ರೆ ಮಾತ್ರ ಅವಳ ಜೀವನ ಚೆನ್ನಾಗಿರೋದು, ಹೇಗಾದ್ರೂ ಮಾಡಿ ಈ ಮದುವೆನ ನಿಲ್ದೇ ಇರೋ ತರ ನೋಡ್ಕೊಳಪ್ಪ, ದಯವಿಟ್ಟು ಅರ್ಥ ಮಾಡ್ಕೋ, ಆ ಭಾರ್ಗವಿಯಿಂದ ಎಲ್ಲಿ ತೊಂದರೆ ಆಗುತ್ತೋ ಏನೋ ಅಂತ ನಂಗೆ ಭಯ ಶುರುವಾಗಿದೆ ಅಂತ ಹೇಳ್ತಾ ಇರುವಾಗ, ಯಾಕ್ ಚಿಕ್ಕಮ್ಮ ಯಾಕೆ ಈ ತರ ಮಾತಾಡ್ತಿದ್ದೀರಾ, ಅವಳು ಏನೂ ಮಾಡಲ್ಲ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾ ಇರುವಾಗ, ಸರಿಯಪ್ಪ ನಿನ್ನನ್ನೇ ನಂಬ್ಕೊಂಡಿದ್ದೀನಿ, ಆದ್ರೆ ನಿಮ್ ಚಿಕ್ಕಪ್ಪನ್ಗೆ ಈ ವಿಷಯ ಗೊತ್ತಾದ್ರೆ ಅವ್ರು ಎಲ್ಲಿ ಏನ್ ಅನ್ಕೋತಾರೋ, ಅವ್ರ ಎದೆನೆ ಒಡೆದೋಗುತ್ತೋ ಅಂತ ಭಯ ಆಗ್ತಾ ಇದೆ ಅಂತ ಹೇಳ್ತಾ ಇರುವಾಗ, ನೀನೇನು ತಲೆ ಕೆಡಿಸ್ಕೋಬೇಡ ಚಿಕ್ಕಮ್ಮ, ಯಾವ್ದಕ್ಕೂ ಚಿಕ್ಕಪ್ಪನ್ಗೆ ಈ ವಿಷಯ ಗೊತ್ತಾಗಲ್ಲ ಅಂತ ಅರ್ಜುನ್ ಚಿಕ್ಕಮ್ಮನಿಗೆ ಹೇಳ್ತಾನೆ. ಈ ಕಡೆ ಚಿಕ್ಕಪ್ಪನ ಹತ್ರ ಬಂದು, ಯಾಕೆ ಚಿಕ್ಕಪ್ಪ ಯಾಕೆ ಈ ತರ ಕೂತಿದ್ದೀರಾ? ಅಲ್ಲ ನಾಳೆನೇ ಮದುವೆ ಇದೆ ಅಂತದ್ರಲ್ಲಿ ನೀವು ಖುಷಿಯಾಗಿ ಇರ್ಬೇಕು, ಅದನ್ನ ಬಿಟ್ಟು ಇಲ್ಲಿ ಬಂದು ಕೂತಿದ್ದೀರಲ್ಲ ಅಂತ ಕೇಳಿದಾಗ, ಹೇಗಪ್ಪ ಖುಷಿಯಾಗಿರ್ಲಿ, ನಾಳೆ ನೋಡಿದ್ರೆ ಮಗಳು ಮದುವೆ ಆಗಿ ಹೋಗ್ತಾಳೆ, ಇನ್ ಮುಂದೆ ನನ್ನ ನಾನು ಒಬ್ಬಂಟಿಗೆ ಆಗ್ಬಿಡ್ತೀನಿ ಅಂತ ಹೇಳ್ತಾ ಇರುವಾಗ, ಯಾಕೆ ಚಿಕ್ಕಪ್ಪ ನನ್ನ ಮೇಲೆ ಕೋಪನ ನಿಮಗೆ, ನಾನೇ ನಿಂತು ಈ ಮದುವೆ ಮಾಡಿಸ್ತಾ ಇದ್ದೀನಿ ಅಂತ ಸುಮ್ಮನೆ ಬೇಜಾರಾಗ್ತಾ ಇದೆ ನಿಮಗೆ ಅಂತ ಕೇಳಿದಾಗ, ಹಾಗೇನಿಲ್ಲಪ್ಪ, ಎಷ್ಟಿದ್ರು ಮಗಳಲ್ವಾ, ಮಗಳನ್ನ ಎಷ್ಟು ದಿನ ಬೆಳೆಸಿರ್ತೀವಿ, ಅವಳನ್ನ ಇನ್ನೊಂದು ಮನೆಗೆ ಕಳಿಸ್ಬೇಕು ಅಂದ್ರೆ ಯಾವ ತಂದೆಗೆ ದುಃಖ ಆಗಲ್ಲ ಹೇಳು, ಅದರಲ್ಲೂ ಆ ವಿಕಿನ ಲವ್ ಮಾಡ್ತಾ ಇದ್ದಾಳೆ ಅಂತ ಗೊತ್ತಾದ್ಮೇಲೆ ನನಗೆ ತುಂಬಾನೇ ಚಿಂತೆ ಆಗೋಯ್ತು. ಆದ್ರೆ ಇವಾಗ ಅವನ್ನೇ ಮದುವೆ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇರುವಾಗ ನನ್ನ ಎದೆನೇ ಒಡೆದೋದಾಗಿದೆಯಪ್ಪ, ನಾಳೆ ಏನಾಗುತ್ತೋ ಏನೋ ಅಂತ ತುಂಬಾನೇ ಭಯ ಶುರು ಆಗಿದೆ ಅಂತ ಹೇಳ್ತಾ ಇರುವಾಗ, ಯಾಕೆ ಚಿಕ್ಕಪ್ಪ ಈ ತರ ಮಾತಾಡ್ತಾ ಇದ್ದೀರಾ, ಧೈರ್ಯ ತಂದ್ಕೊಳ್ಳಿ, ಅವಳು ಚೆನ್ನಾಗಿರ್ಲಿ ಅಂತಲ್ವಾ ನಾವೆಲ್ಲ ಇಷ್ಟೆಲ್ಲ ಮಾಡ್ತಾ ಇರೋದು, ಆ ವಿಕ್ಕಿ ಹೇಗಿದ್ರು ಬದಲಾಗ್ತಾ ಇದ್ದಾನೆ ಅಂತ ನನಗನ್ನಿಸ್ತಾ ಇದೆ. ಒಂದ್ ವೇಳೆ ಅವನು ಬದಲಾಗಿಲ್ಲ ಅಂದ್ಮೇಲೆ ನಾನು ಅವನ ಸುಮ್ಮನೆ ಬಿಡ್ತೀನಾ, ಅವನಿಗೆ ಪಾಠ ಕಲಿಸಿ ಆದ್ರೂ ಅವನ್ನ ಚೆನ್ನಾಗಿರುವ ತರ ಮಾಡ್ತೀನಿ, ನೀವೇನು ತಲೆ ಕೆಡ್ಸ್ಕೊಬಿಡಿ, ನನ್ನ ತಂಗಿ ಜೀವನ ಚೆನ್ನಾಗಿರ್ಲಿ ಅಂತ ನಾನು ಯಾವತ್ತೂ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾರವ. ಸರಿನಪ್ಪ, ನಿನ್ ಮಾತನ್ನ ನಾನು ನಂಬ್ತೀನಿ, ನಿನ್ ಮೇಲೆ ನಂಗೆ ನಂಬಿಕೆ ಇದೆ, ನನ್ನ ಮಗಳನ್ನ ಹೇಗಾದ್ರೂ ಮಾಡಿ ಕಾಪಾಡಪ್ಪ ಅಂತ ಚಿಕ್ಕಪ್ಪ ಅರ್ಜುನ್ಗೆ ಹೇಳ್ತಾನೆ. ಈ ಕಡೆ ಅರ್ಜುನ್ ರೂಮ್ ಹತ್ರ ಬಂದು ತುಂಬಾನೇ ಯೋಚನೆ ಮಾಡ್ಕೊಂಡು ಕೂತಿರ್ತಾನೆ. ಅದೇ ಟೈಮಿಗೆ ಬೃಂದ ಅಲ್ಲಿಗೆ ಬರ್ತಾಳೆ. ಓ ಅರ್ಜುನ್, ಯಾಕೆ ನಿದ್ದೆ ಮಾಡ್ತಾ ಇಲ್ವಾ, ಯಾಕಪ್ಪ ಏನಾಯ್ತು ಅಂತ ಕೇಳ್ತಾಳೆ. ಆಗ ಅರ್ಜುನ್, ಇಲ್ಲ ಅದಕ್ಕೆ ತುಂಬಾನೇ ಯಾಕೋ ಚಿಂತೆ ಆಗ್ತಾ ಇದೆ, ನಾಳೆನೇ ಮದ್ವೆ ಅಲ್ಲ, ಅದರಲ್ಲೂ ಆ ವಿಕ್ಕಿನ ನನಗೆ ನಂಬೋಕೆ ಆಗ್ತಾ ಇಲ್ಲ, ಅದಕ್ಕೆ ಸ್ವಲ್ಪ ಟೆನ್ಷನ್ ಆಗ್ತಾ ಇದೆ ಅಂತ ಹೇಳ್ತಾನೆ. ಆಗ ಬೃಂದ, ಹೌದಪ್ಪ ನನಗೂ ಇದೇ ತರ ಆಗ್ತಾ ಇದೆ, ಆದ್ರೆ ಏನ್ ಮಾಡೋದು, ಈಗ ತಾನೇ ರಿತುಗೆ ಮಾವಿನಕಾಯಿ ಕೊಟ್ಟು ಬರೋಕೆ ಅಂತ ಹೋಗಿದ್ದೆ, ಬಸರಿ ಬೈಕೆ ಅಲ್ವಾ, ಮಾವಿನಕಾಯಿ ಅದು ತಿನ್ಬೇಕು ಅಂತ ಅನ್ಸುತ್ತೆ ಅಂತ ಹೇಳಿದಾಗ ಅರ್ಜುನ್ಗೆ ಶಾಕ್ ಆಗತ್ತೆ, ಇವ್ರಿಗೂ ಈ ವಿಷಯ ಗೊತ್ತಾಗ್ಬಿಡ್ತಾ ಅಂತ ಹೇಳ್ತಾ ಇರುವಾಗ, ಹೌದಪ್ಪ ನನ್ಗೂ ಈ ವಿಷಯ ಗೊತ್ತು, ರಿತು ನನ್ನ ಹತ್ರ ಎಲ್ಲ ಶೇರ್ ಮಾಡಿದಾಳೆ ಅಂತ ಹೇಳ್ತಾ ಇರುವಾಗ, ಅದಕ್ಕೆ ದಯವಿಟ್ಟು ಇದನ್ನ ಯಾರ ಮುಂದೆ ಹೇಳೋಕ್ ಹೋಗ್ಬೇಡಿ ಅಂತ ಹೇಳ್ತಾ ಇರುವಾಗ, ಸರಿ ಆಯ್ತು, ಆದ್ರೆ ಈ ಮದ್ವೆ ಯಾವುದೇ ಕಾರಣಕ್ಕೂ ನಿಲ್ಬಾರ್ದು ಅರ್ಜುನ್, ಅದಕ್ಕೆ ನೀನೊಂದ್ ಕೆಲಸ ಮಾಡ್ಬೇಕು, ಆ ಭಾರ್ಗವಿನ ನಾಳೆ ಮದ್ವೆಗೆ ಬಾರದೇ ಇರೋ ತರ ನೀನ್ ನೋಡ್ಕೋಬೇಕು ಅಂತ ಹೇಳ್ತಾ ಇರುವಾಗ, ಯಾಕತ್ಕೆ ಈ ತರ ಹೇಳ್ತಾ ಇದ್ದೀರಾ, ಭಾರ್ಗವಿ ಇದನ್ನೆಲ್ಲ ಬಿಟ್ಟು ಬದಲಾಗಿದ್ದಾಳೆ ಅಂದ್ಮೇಲೆ ಅವಳೆ ಯಾಕೆ ತಡಿತಾಳೆ ಅಂತ ಹೇಳಿದಾಗ, ನಂಬೋಕಾಗಲ್ಲಪ್ಪ, ಸುಮ್ನೆ ಯಾಕೆ ರಿಸ್ಕು, ನಾವೇನು ಅದ್ದೂರಿಯಾಗಿ ಏನು ಮದ್ವೆ ಮಾಡ್ತಾ ಇಲ್ಲಲ್ಲ, ನಮಗ್ ಬೇಕಾಗಿರೋದು ಮದ್ವೆ ನಡೆಯೋದು, ಯಾರ್ ಬರ್ಬೇಕು ಯಾರ್ ಬರ್ಬಾರ್ದು ಅನ್ನೋದಲ್ಲ, ಅಂದ್ಮೇಲೆ ಅವಳನ್ನ ಒಂದಿನ ಮನೇಲಿ ಇರೋಕ್ ಹೇಳ್ಬಿಡು ಅಂತ ಹೇಳಿದಾಗ ಪಾಪ ಅರ್ಜುನ್ಗೆ ತುಂಬಾನೇ ಟೆನ್ಷನ್ ಆಗುತ್ತೆ, ಯಾವ ತರ ಅವಳಿಗೆ ಹೇಳಿ ಅಂತ ಅನ್ಕೊಂಡು ಸುಮ್ನೆ ನಿಂತಿರ್ತಾನೆ. ಅದೇ ಟೈಮಿಗೆ ಭಾರ್ಗವಿ ಬರ್ತಾಳೆ. ಅರ್ಜುನ್ ಅರ್ಜುನ್ ದಯವಿಟ್ಟು ಅರ್ಥ ಮಾಡ್ಕೋ, ಈ ಮದುವೆನ ನಿಲ್ಲಿಸ್ಬಿಡು, ಆ ವಿಕ್ಕಿ ಏನೋ ಪ್ಲಾನ್ ಮಾಡ್ಕೊಂಡು ಈ ಮದುವೆನ ಮಾಡ್ಕೋತಾ ಇದ್ದಾನೆ, ನೀವೆಲ್ಲ ಒಂದ್ ದಿವ್ಸದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಒಂದಿನ ಮದ್ವೆ ಆದ್ರೆ ಎಲ್ಲ ಸರಿ ಹೋಗಲ್ಲ, ಅವಳು ಜೀವನ ಪೂರ್ತಿ ಆ ಮನೇಲೇ ಕಳಿಬೇಕು, ಯಾಕೆ ನಿಮ್ಗೆಲ್ಲ ಅರ್ಥ ಆಗ್ತಾ ಇಲ್ಲ ಇದು, ಹೇಗಾದ್ರೂ ಮಾಡಿ ಈ ಮದ್ವೆನ ನಿಲ್ಲಿಸ್ಬಿಡು, ಇನ್ನೂ ಟೈಮ್ ಇದೆ ಅಂತ ಹೇಳ್ತಾ ಇರುವಾಗ ಅರ್ಜುನ್, ರೀ ಒಂದ್ಸಾರಿ ಹೇಳಿದ್ರೆ ಅರ್ಥ ಆಗಲ್ವಾ, ಯಾಕ್ರಿ ಪದೇ ಪದೇ ಬಂದು ಈ ವಿಷಯದಲ್ಲಿ ಮೂಗ್ ತುರುಕ್ತೀರಾ, ನನಗೆ ಗೊತ್ತು ನಮ್ಮ ತಂಗಿ ಜೀವನ ಯಾವ ತರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಅವಳು ವಿಕಿ ಮದುವೆ ಆದ್ರೆ ಅವಳ ಜೀವನ ಚೆನ್ನಾಗಿರೋದು. ಅವಳು ಇಷ್ಟಪಟ್ಟು ಮದುವೆ ಆಗ್ತಾ ಇದ್ದಾಳೆ, ಅದರಲ್ಲೂ ವಿಕಿ ಬದಲಾಗಿದ್ದಾನೆ ಅಂತ ನೀವು ಮೊದ್ಲೇ ಹೇಳಿಲ್ವಾ? ನೀವು ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಾ ಅಂದ್ಮೇಲೆ ನಾಳೆ ಏನಾದ್ರೂ ತೊಂದರೆ ಮಾಡೇ ಮಾಡ್ತೀರಾ ಅಂದ್ಮೇಲೆ ನಾಳೆ ನೀವು ಮದುವೆಗೆ ಬರೋ ಹಾಗಿಲ್ಲ, ಮನೇಲೇ ಇರಿ ಅಂತ ಹೇಳೇ ಬಿಡ್ತಾನೆ. ಆಗ ಭಾರ್ಗವಿಗೆ ತುಂಬಾನೇ ಶಾಕ್ ಆಗುತ್ತೆ. ಈ ಕಡೆ ಹೊರಗಡೆಯಿಂದ ಜೆ ಪಿ ಮತ್ತು ಬೃಂದ ಎಲ್ಲ ಮಾತನ್ನು ಕೇಳಿಸ್ಕೊತಾ ಇರ್ತಾರೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಸೊ ಅಲ್ಲಿವರೆಗೂ tata, bye bye and take care.